ಜಗಳೂರು ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಹಾಗೂ ಅಪ್ಪರ್ ಭದ್ರಾ ನೀರಾವರಿ ಹೋರಾಟಗಾರ ಗಡಿಮಾಕುಂಟೆ ಬಸವರಾಜಪ್ಪ ಮೊನ್ನೆ ದೈವಾಧೀನರಾದ ಹಿನ್ನೆಲೆಯಲ್ಲಿ ಜಗಳೂರು ತಾಲೂಕಿನ ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಸಂಘಟನೆಗಳಿಂದ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಈ ವೇಳೆ ಪ್ರಗತಿಪರ ಮುಖಂಡ, ನೀರಾವರಿ ಹೋರಾಟಗಾರ, ವಕೀಲರಾದ ಆರ್ ಓಬಳೇಶ್ ಹಾಗೂ ಅಪ್ಪರ್ ಭದ್ರಾ ನೀರಾವರಿ ಹೋರಾಟ ಸಮಿತಿ ತಾಲೂಕು ಅಧ್ಯಕ್ಷರು ತೋರಣಗಟ್ಟಿ ತಿಪ್ಪೇಸ್ವಾಮಿ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟಕರು, ರೈತ ಸಂಘಟಕರು, ಮಹಿಳಾ ಸಂಘಟಕರು ಸೇರಿದಂತೆ ಮುಂತಾದವರು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇಲ್ಲಿರ್ತಕ್ಕಂಥ ಹಲವಾರು ರೈತರನ್ನು ರೈತ ಸಂಘಟನೆಗೆ ಬಂದು ಇವತ್ತು ನಮ್ಮ ಜೊತೆಗೆ ಇಲ್ಲ. ಅವರು ಭಾಳಷ್ಟು ಕೊನೆವರೆಗೂ ಕೂಡ ನಮ್ಮ ಜೊತೆ ಜೊತೆಗೆ ಬರ್ತಾ ಇದ್ದರು. ನಿರಂತರವಾಗಿ ಹೋರಾಟಕ್ಕೆ, ಏನು ರೈತ ನೀರಾವರಿ ಹೋರಾಟ ಅಂದರೆ ಬರೀ ನಡೆಯಪ್ಪ ಅಂತ ಎಲ್ಲಿ ಬೇಕಾದ್ರೂ ಅಲ್ಲಿಗೆ ಬರೋರು. ವಯಸ್ಸಾಗಿದ್ರು ಕೂಡ, ಆರೋಗ್ಯ ಸರಿ ಇಲ್ಲದ್ರು ಕೂಡ ಬರ್ತಾ ಇದ್ರು. ಕೊನೆಗೂ ಅವರು ನಮ್ಮನ್ನು ಅಗಲಿದ್ದಾರೆ. ಆದರೂ ಕೂಡ 57 ಕೆರೆ ನೀರನ್ನು ಬಂದಿರೋದನ್ನು ನೋಡಿದರು. ಭದ್ರಾ ಮೇಲ್ದಂಡೆ ಕಾಮಗಾರಿಯನ್ನು ನೋಡಿದ್ದಾರೆ. ಅವರ ಜೀವನ ಸಾರ್ಥಕ ಆಗಿದೆ. ಅವರು ನಮ್ಮ ಜೊತೆಗೆ ಇಲ್ಲದ್ರು ಕೂಡ ಅವರು ಅವರ ಬಿತ್ತಿದ ಬೀಜಗಳು ಇನ್ನು ನಾವೆಲ್ಲ ಇದ್ದೀವಿ. ಅವರು ಏನು ಬಿದ್ದ ಬೀಜ, ಅವರ ಬಿತ್ತಿದ ಬೀಜ, ಆ ಒಂದು ಅವರ ಆದರ್ಶ. ಈಗ ಹುತಾತ್ಮರಾದಂಥ ಬಸವರಾಜಪ್ಪ ಅವರು ನಮ್ಮ ತಾಲೂಕು ಅಧ್ಯಕ್ಷರಾಗಿದ್ದರು. ಕಳೆದ 18 ವರ್ಷಗಳಿಂದ ನಮ್ಮ ಭದ್ರಾ ನೀರಾವರಿ ಹೋರಾಟ ಸಮಿತಿಗೆ ನಿರಂತರವಾಗಿ ಅವರು ಶ್ರಮಿಸಿದ್ದಾರೆ. ಅವರ ಹೋರಾಟದ ಫಲವಾಗಿ ಜಗಳೂರು ತಾಲೂಕಲ್ಲಿ ಇವತ್ತು 57 ಕೆರೆಗಳು ನೀರು ಬಂದಿದೆ. ಮತ್ತು ನಂತರ ಏನು 45ರಿಂದ 50,000 ಎಕರೆ ಡ್ರಿಪ್ ಇರಿಗೇಷನ್ ನೀರು ಬಂದಿದೆ. ಆ ಒಂದು ಭದ್ರಾ ಮೇಲ್ದಂಡೆ ಇದರಲ್ಲಿ 9 ಕೆರೆಗಳಿಗೆ ನೀರು ಬಂದಿದೆ. ಅವರು ನಿರಂತರವಾಗಿ ಮೊದಲು ಕೂಡ ರೈತ ಸಂಘದಲ್ಲಿ ಕಳೆದ 30 ವರ್ಷಗಳಿಂದ ರೈತ ಸಂಘದಲ್ಲಿ ಕೆಲಸ ಮಾಡಿದ್ದಾರೆ. ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿಯ ಜೊತೆಗೆ ಕಳೆದ 18 ವರ್ಷಗಳಿಂದ ಹೋರಾಟ ಮಾಡಿದ್ದಾರೆ. ಅವರು ನಿರಂತರವಾಗಿ ನಮ್ಮ ಜೊತೆ ಇದ್ದರು. ಬಹಳಷ್ಟು ನೇರವಾಗಿ ಮತ್ತು ಯಾವುದೇ.